S R H R C B ವಿರುದ್ಧ ಗೆದ್ದ ನಂತರ ಆರ್ ಸಿ ಬಿಗೆ ಬಿತ್ತು ದೊಡ್ಡ ಹೊಡೆತ. ಹೇಗಿದೆ ಹೊಸ ಪಾಯಿಂಟ್ಸ್ ಟೇಬಲ್? ಟಾಪ್ ಫೋರ್ ತಂಡ ಇವರೇ. ಇವತ್ತು ಆರ್ ಸಿ ಬಿ ತಂಡ ಗೆಲ್ಬೋದಾಗಿತ್ತು. ಸ್ಟಾರ್ಟಿಂಗಲ್ಲಿ ಬೌಲಿಂಗ್ ಮಾಡಿದ್ದು ಆರ್ ಸಿ ಬಿ ತಂಡ, ಟಾಸ್ ಗೆದ್ದಿದ್ದು ನಾವೇ. ಸಖತ್ತಾಗೆ ಬ್ಯಾಟಿಂಗ್ ಆಡಿದ್ದು ಇಶಾನ್ ಕಿಶನ್. ಬ್ಯಾಟಿಂದ ಬಂತು ನೈಂಟಿ ಫೋರ್ ರನ್ಸ್. ಸೂಪರಾಗಿ ಆಡಿದ್ದು ಎಸ್ ಆರ್ ಎಚ್ ತಂಡ, ಬೆಂಕಿಯಾಗಿ ಆಡಿದ್ದು ಅಂತಲೇ ಹೇಳ್ಬೋದು. ಫಸ್ಟ್ ಬ್ಯಾಟಿಂಗ್ ಮಾಡಿದ್ದು ಅವರು, ಸೆಕೆಂಡ್ ಬ್ಯಾಟಿಂಗ್ ಮಾಡಿದ್ದು ನಾವು. ಆರ್ ಸಿ ಬಿ ತಂಡ ಒನ್ ಏಯ್ಟಿ ನೈನ್ಗೆ all out. S R H one thirty one ರನ್ಸ್ನ ಹೊಡಿತಾರೆ. ಸೂಪರಾಗಿ ಆಡಿದ್ದು ಇಶಾನ್ ಕಿಶನು. S R H forty two ರನ್ಸಿಂದ ಗೆದ್ದುಕೊಂಡಿದೆ. ಪಾಯಿಂಟ್ಸ್ ಟೇಬಲ್ ಕತೆಗೆ ಬರೋದಾದ್ರೆ, ಆರ್ ಸಿ ಬಿ ತಂಡಕ್ಕೆ ಬಿದ್ದಿದೆ ದೊಡ್ಡ ಹೊಡೆತ. ಲಾಟ್ರಿ ಹೊಡೆದಿಲ್ಲ ಈ ಸಲ. Number one G T, number two Punjab, number three R C B, four Mumbai. R C B number two ಇಂದ ಒನ್ಗೆ ಬರಬೇಕಾಗಿತ್ತು, ಈಗ ಟೂ ಇಂದ ತ್ರೀಗೆ ಬಂದಿದೆ. ಸೋತ ನಂತರ ಗೆಲ್ಲುವ ಪಂದ್ಯವನ್ನು ಸೋತಿದ್ದಾರೆ. Number four Mumbai, five D C, six L S G, seven K K R, eight S R H, nine R R, ten C S K. S R H ತಂಡ ಬ್ಯಾಕ್ ಟು ಬ್ಯಾಕ್ ಎರಡು ಪಂದ್ಯ ಗೆದ್ದಿದ್ರೆ, ಆರ್ ಸಿ ಬಿ ತಂಡ ಬ್ಯಾಕ್ ಟು ಬ್ಯಾಕ್ ಒಂದು ಪಂದ್ಯನ ಮಳೆಯಿಂದ ಡ್ರಾ ಮಾಡ್ಕೊಂಡಿದ್ದಾರೆ. ಇವಾಗ ಸೋತೋಗಿದ್ದಾರೆ. ಸೂಪರಾಗಿ ಆಡಿದ್ದು ವಿರಾಟ್ ಕೊಹ್ಲಿ, ಸಾಲ್ಟ್ ಎಲ್ಲರೂ ಚೆನ್ನಾಗಿ ಆಡಿದ್ರೂ ಕೂಡ ಆರ್ ಸಿ ಬಿ ತಂಡ ಗೆಲ್ಲೋದಕ್ಕಾಗಿಲ್ಲ. ಪಾಯಿಂಟ್ಸ್ ಟೇಬಲ್ ನೋಡಿದ್ರೆ ಆರ್ ಸಿ ಬಿ ತಂಡ number one, number two finish ಆಗಬೇಕಾಗಿತ್ತು. ಈ ಒಂದು ಪಂದ್ಯ ಸೋತ ನಂತರ ಕೆಳಗಡೆ ಬಂದಿದೆ ಗುರು. ಬೇಜಾರಾಗ್ತಿದೆ ನನಗಂತೂ. ವಿಡಿಯೋನ ಎಲ್ಲರಿಗೂ ಕೂಡ ಶೇರ್ ಮಾಡಿ ಹೇಳಿ. ಆರ್ ಸಿ ಬಿ ತಂಡ ಪ್ಲೇ ಆಫ್ಗೆ ಹೋಗುತ್ತೆ ಕನ್ಫರ್ಮು, ಆದರೆ ಕ್ವಾಲಿಫೈಯರ್ ಒನ್ ಆಡೋದು ಡೌಟು.